ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ಇವತ್ತು ಒಂದು ವಿಶೇಷವಾದ ಚಿತ್ರಾನ್ನವನ್ನು ಮಾಡ್ತಾ ಇದ್ದೀನಿ. ಇನ್ನೇನು ಯುಗಾದಿ ಹಬ್ಬದಿಂದ ಚೈತ್ರ ನವರಾತ್ರಿ ಪ್ರಾರಂಭ ಆಗಿದೆ. ಆ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ನಾವು ಸಾತ್ವಿಕ ಅನ್ನಗಳನ್ನು ಮಾಡ್ಕೋತೀವಿ. ವ್ರತದಲ್ಲಿರೋರು, ವ್ರತ ಮಾಡದೇ ಇರೋರು ಸಹ ದೇವಿಯನ್ನು ನೆನೆಸ್ಕೊಂಡು ಮಾಡ್ಕೋಬಹುದು. ಆ ಎಲ್ಲ ಆರೋಗ್ಯಕರವಾಗಿರೋ ಅನ್ನಗಳಾದ್ರಿಂದ ನಾವು ಮಾಡಿಕೊಂಡು ಮನೆ ಮಂದಿ ಎಲ್ಲ ಖುಷಿಯಿಂದ ತಿನ್ನಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾನಂತೂ ಹಿಂದೆ ಶರನ್ನವರಾತ್ರಿಯಲ್ಲಿ ಸಾತ್ವಿಕ ಅನ್ನಗಳನ್ನ ಹಾಕಿದ್ದೆ. ಕಾಯನ್ನ, ನಿಂಬೆ ಹುಳಿಯನ್ನ ಯಾವ ರೀತಿ ಸಾತ್ವಿಕವಾಗಿ ಮಾಡ್ಕೋಬಹುದು ಅಂತ ಒಳ್ಳೆ ಕಮೆಂಟ್ಸ್ ಬಂದಿತ್ತು, ಒಳ್ಳೆ ವ್ಯೂಸ್ ಸಹ ಬಂದಿತ್ತು. ನೀವೆಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ರಿ. ಅದೇ ರೀತಿ ನಾನು ಈ ಸರಿ ನನಗೆ ತಿಳಿದ ಕೆಲವು ಸಾತ್ವಿಕ ಅನ್ನಗಳನ್ನ ಮಾಡ್ತಾ ಇದ್ದೀನಿ. ನೋಡಿ, ಹೆಚ್ಚು ಹೆಚ್ಚಿಗೆ ನನಗೆ ನಿಮ್ಮ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಇವತ್ತು ನಾನು ಮಾಡ್ತಿರ್ತಕ್ಕಂಥ ಸಾತ್ವಿಕ ಅನ್ನ ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ. ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾವು ಮಾಡೋ ವಿಧಾನವನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಹೆಚ್ಚಿಗೆ ಕರಿಬೇವು ತಗೊಂಡಿದ್ದೀನಿ, ಸ್ವಲ್ಪ ಫ್ಲೇವರ್ಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇಲ್ಲಿ ನಾನು ಒಂದೂವರೆ ಪಾವು ಅಕ್ಕಿಯನ್ನ ಸೋನಾ ಮಸೂರಿ ರೈಸ್ ಬ ಅನ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತಕ್ಕಂತೆ ಬ್ಯಾಡಿಗೆ ಒಂದು ಮೂರೇ ಮೂರು ಗುಂಟೂರು ತಗೊಂಡಿದ್ದೀನಿ. ನೋಡಿ, ಈ ತೆಂಗಿನಕಾಯಿ ಹೋಳಲ್ಲಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಬೆಲ್ಲ, ನಾವು ಬೆಲ್ಲ ಮಸ್ಟ್ ಅಂಡ್ should ಉಪಯೋಗಿಸ್ತೀವಿ, ನಿಮಗೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಒಂದು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಸಾಸಿವೆ, ಒಂದು ಇಡೀ ಏಲಕ್ಕಿ, ಹುಳಿಗೆ ಹುಣಸೆ ಹಣ್ಣು, ಕೆಲವರು ನಿಂಬೆಹಣ್ಣು ಸಹ ಹಿಂಡ್ತಾರೆ, ನಾನು ಹುಣಸೆ ಹಣ್ಣೆ ಉಪಯೋಗಿಸೋದು. ಮತ್ತು ಅಡಿಗೆ ಅರಿಶಿಣ, ಇಂಗು, ಇದಿಷ್ಟನ್ನು ರುಬ್ಬೋಕ್ಕೆ ತಗೊಂಡಿದ್ದೀನಿ. ಹಸಿಯಾಗಿ ರುಬ್ಕೊಳ್ಳೋದು, ಇಲ್ಲಿ ಯಾವುದನ್ನು ಉರಿಯೋ ಅವಶ್ಯಕತೆ ಇಲ್ಲ. ಈಗ ಮೊದಲಿಗೆ ಇದನ್ನೆಲ್ಲ ರುಬ್ಕೊಂಡ್ ಬಂದ್ಬಿಡೋಣ ಬನ್ನಿ. ಸ್ನೇಹಿತರೆ, ಹುಣಸೆಹಣ್ಣು ನಾನು ನಿಂಬೆಹಣ್ಣು ಗಾತ್ರ ನೆನೆ ಹಾಕ್ಕೊಂಡಿದ್ದೆ. ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ ನಾಳೆ ಸಾರಿಗಾಗತ್ತೆ ಅಂತ ಇಟ್ಕೊಂಡಿದ್ದೀನಿ. ಉಪ್ಪನ್ನು ಸಹ ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಾದರೆ ಗೊಜ್ಜು ಕುದಿಸ್ಬೇಕಾದ್ರೆ ನೋಡ್ಕೊಂಡು ಬೇಕಾದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾದರೆ ಹಾಕೋಬೋದು. ಈಗ ಇದನ್ನೆಲ್ಲ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ ಬಂದ್ಬಿಡೋಣ. ಸ್ನೇಹಿತರೆ ನೋಡಿ, ಈ ಹದದಲ್ಲಿ ರುಬ್ಕೋಬೇಕು ಯಾವತ್ತುವೆ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ನಾನು ರುಚಿ ನೋಡಿದೆ, ಚೆನ್ನಾಗಿದೆ. ನಾವು ಹೀಗೆ ಬೇಕಾದ್ರೆ ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲ ಚಟ್ನಿ ಥರ ಮಾಡ್ಕೊಂಡು ತಿನ್ಕೊಂಡ್ಬಿಡ್ಬೋದು. ಬಹಳ ಚೆನ್ನಾಗಿದೆ. ಸ್ನೇಹಿತರೆ, ನಾನು ಒಗ್ಗರಣೆಗೆ ಬಾಣಲೆ ಇಟ್ಕೊಂಡಿದ್ದೀನಿ. ಮೂರು ಸ್ಪೂನು ನಂದಿನಿ ತುಪ್ಪ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನು ಪರಿಶುದ್ಧವಾದ ಗಾಣದಿಂದ ತೆಗೆದಂಥ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದು ಬಿಸಿ ಆಗಲಿ. ಸ್ನೇಹಿತರೆ ನೋಡಿ, ಎಲ್ಲ ಕರಗಿ ಬಿಸಿಯಾಗಿ ಬಂದಿದೆ. ಈಗ ನಾನು ತಗೊಂಡಿದ್ದೀನಿ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ, ಅದನ್ನು ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ.
ಸ್ನೇಹಿತರೆ ನೋಡಿ, ಚಿಟಪಟ ಅಂತ ಸಿಡಿತಾ ಬರ್ತಾ ಇದೆ. ಈಗ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ಇದನ್ನು ಬಾಡಿಸ್ಕೊಳ್ಳೋಣ ಎಣ್ಣೆಯಲ್ಲಿ. ನೋಡಿ ಸ್ನೇಹಿತರೆ, ಈ ಎಣ್ಣೆ ಮತ್ತು ತುಪ್ಪದಲ್ಲಿ ಕಡಲೆಕಾಯಿ ಬೀಜ ಒಂದು ಕಾಲು ಭಾಗದಷ್ಟು ಬಾಡ್ ಬಂದಿದೆ. ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಅದು ಸಹ ಸಂಪೂರ್ಣ ಬಾಡ್ಬಿಡುತ್ತೆ. ಸ್ನೇಹಿತರೆ, ಈಗ ನೋಡಿ, ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಗೊಜ್ಜನ್ನು ಇದಕ್ಕೆ ಹಾಕೊಳ್ಳೋಣ. ನೋಡಿ, ಗೊಜ್ಜನ್ನು ಹಾಕಿ ಸಂಪೂರ್ಣ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಕರಿಬೇವು ಹಾಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದನ್ನು ಸಹ ಇದ್ರ ಜೊತೆ ಬಾಡಿಸ್ಕೊಂಬಿಡೋಣ. ಸ್ನೇಹಿತರೆ ನೋಡಿ, ನಾನು ಒಂದು ಐದು ನಿಮಿಷಗಳ ಕಾಲ ಗೊಜ್ಜನ್ನು ಬಾಡಿಸ್ಕೊಂಡಿದ್ದೀನಿ, ಸಾಕು. ಇದನ್ನು ತೆಗೆದು ನಾವೀಗ ಇದನ್ನು ಅನ್ನಕ್ಕೆ ಹಾಕಿ ಕಲಿಸ್ಕೊಂಡ್ಬಿಡ್ಬೋದು. ಈ ಸಮಯದಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಸಹ ಇದಕ್ಕೆ ಹಾಕೋತಾ ಇದ್ದೀನಿ. ಮತ್ತೆ ಇಂಗು ನೋಡಿ, ಇಂಗನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸ್ನೇಹಿತರೆ ನೋಡಿ, ಈ ಅನ್ನಕ್ಕೆ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅನ್ನ ಬಿಡು ಬಿಡು ಆಗುತ್ತೆ, ಒಂದಕ್ಕೊಂದು ಅಂಟೋದಿಲ್ಲ ಅಂತ ನಾನು ಮಾಡ್ಕೊಂಡಿರೋ ಗೊಜ್ಜನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ಪ್ರೀತಿಯ ಸ್ನೇಹಿತರೆ, ನಾವು ನಮ್ಮ ಮನೆಯಲ್ಲಿ ಮಾಡುವ ವಿಧಾನದಲ್ಲಿ ಕರಿಬೇವಿನ ಸೊಪ್ಪಿನ ಚಿತ್ರಾನ್ನವನ್ನು ಮಾಡಿ ತೋರಿಸಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಾನು ತಿಂಡಿ ತಿನ್ನೋ ಕೂತ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೂ ಯಾರ್ದಾದ್ರೂ ತಿಂಡಿ ಆಗಿಲ್ಲ ಅಂದರೆ ಬನ್ನಿ ನಮ್ಮ ಮನೆಗೆ, ರುಚಿಕರವಾದ ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ ಕೊಡ್ತೀನಿ ತಿನ್ನೋರಂತೆ. ಸೂಪರ್ ಆಗಿದೆ ರೀ, ಸಖತ್ತಾಗಿದೆ. ನೀವು ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.